ಒಕ್ಕಲಿಗನ ಹೆಂಡತಿ ನಾನ ಚರಗ ಹೊಡಿತೀನಿ ಎಳ ಮಸಿದೇನ. ಒಕ್ಕಲಿಗನ ಹೆಂಡತಿ ನಾನ ಚರಗ ಹೊಡಿತೀನಿ ಎಳ ಮಸಿದೇನ.
ಒಕ್ಕಲಿಗನ ಹೆಂಡತಿ ನಾನ ಚರ್ಗ ಹೊಡಿತೀನಿ ಎಳ ಮಸಿದೀನ. ಒಕ್ಕಲಿಗನ ಹೆಂಡತಿ ನಾನ ಚರ್ಗ ಹೊಡಿತೀನಿ ಎಳ ಮಸಿದೀನ.
ಮೂಡಾಗ ಎದ್ದಿದ ನಾನ ಕಡಬ ಬಜ್ಜಿ ಮಾಡಿದ ನಾನ. ಮೂಡಾಗ ಎದ್ದಿದ ನಾನ ಕಡಬ ಬಜ್ಜಿ ಮಾಡಿದ ನಾನ. ಒಕ್ಕಲಿಗನ ಹೆಂಡತಿ ನಾನ ಚರಗ ಹೊಡಿತೀನಿ ಎಳ ಮಸಿದೇನ. ಒಕ್ಕಲಿಗನ ಹೆಂಡತಿ ನಾನ ಚರಗ ಹೊಡಿತೀನಿ ಎಳ ಮಸಿದೇನ.
ಒಕ್ಕಲಿಗನ ಹೆಂಡತಿ ನಾನ ಚರ್ಗ ಹೊಡಿತೀನಿ ಎಳ ಮಸಿದೀನ. ಒಕ್ಕಲಿಗನ ಹೆಂಡತಿ ನಾನ ಚರ್ಗ ಹೊಡಿತೀನಿ ಎಳ ಮಸಿದೀನ.
ಕಡಬ ಬಜ್ಜಿ ಮಾಡಿದ ನಾನ ಸುರುಳಿಯ ಹೋಳಿಗೆ ಮಾಡಿದ. ಕಡಬ ಬಜ್ಜಿ ಮಾಡಿದ ನಾನ ಸುರುಳಿಯ ಹೋಳಿಗೆ ಮಾಡಿದ. ಒಕ್ಕಲಿಗನ ಹೆಂಡತಿ ನಾನ ಚರಗ ಹೊಡಿತೀನಿ ಎಳ ಮಸಿದೇನ. ಒಕ್ಕಲಿಗನ ಹೆಂಡತಿ ನಾನ ಚರಗ ಹೊಡಿತೀನಿ ಎಳ ಮಸಿದೇನ.
ಒಕ್ಕಲಿಗನ ಹೆಂಡತಿ ನಾನ ಚರ್ಗ ಹೊಡಿತೀನಿ ಎಳ ಮಸಿದೀನ. ಒಕ್ಕಲಿಗನ ಹೆಂಡತಿ ನಾನ ಚರ್ಗ ಹೊಡಿತೀನಿ ಎಳ ಮಸಿದೀನ.
ಸುರುಳಿಯ ಹೋಳಿಗೆ ಮಾಡಿದ ಅಂಬಲಿ ಗಡಗೆ ತುಂಬಿದ. ಸುರುಳಿಯ ಹೋಳಿಗೆ ಮಾಡಿದ ಅಂಬಲಿ ಗಡಗೆ ತುಂಬಿದ. ಒಕ್ಕಲಿಗನ ಹೆಂಡತಿ ನಾನ ಚರಗ ಹೊಡಿತೀನಿ ಎಳ ಮಸಿದೇನ. ಒಕ್ಕಲಿಗನ ಹೆಂಡತಿ ನಾನ ಚರಗ ಹೊಡಿತೀನಿ ಎಳ ಮಸಿದೇನ.
ಒಕ್ಕಲಿಗನ ಹೆಂಡತಿ ನಾನ ಚರ್ಗ ಹೊಡಿತೀನಿ ಎಳ ಮಸಿದೀನ. ಒಕ್ಕಲಿಗನ ಹೆಂಡತಿ ನಾನ ಚರ್ಗ ಹೊಡಿತೀನಿ ಎಳ ಮಸಿದೀನ.
ಅಂಬಲಿ ಗಡಗೆ ತುಂಬಿದ ಬುತ್ತಿಯ ಗಂಟ ಕಟ್ಟಿದ. ಅಂಬಲಿ ಗಡಗೆ ತುಂಬಿದ ಬುತ್ತಿಯ ಗಂಟ ಕಟ್ಟಿದ. ಒಕ್ಕಲಿಗನ ಹೆಂಡತಿ ನಾನ ಚರಗ ಹೊಡಿತೀನಿ ಎಳ ಮಸಿದೇನ. ಒಕ್ಕಲಿಗನ ಹೆಂಡತಿ ನಾನ ಚರಗ ಹೊಡಿತೀನಿ ಎಳ ಮಸಿದೇನ.
ಒಕ್ಕಲಿಗನ ಹೆಂಡತಿ ನಾನ ಚರ್ಗ ಹೊಡಿತೀನಿ ಎಳ ಮಸಿದೀನ. ಒಕ್ಕಲಿಗನ ಹೆಂಡತಿ ನಾನ ಚರ್ಗ ಹೊಡಿತೀನಿ ಎಳ ಮಸಿದೀನ.
ಬೆಳ್ಳನ ಬಿಳಿ ಎರಡೆತ್ತವ ಬೆಳೆಯ ಬರಕೊಲಯಗಲಿಗೆ. ಬೆಳ್ಳನ ಬಿಳಿ ಎರಡೆತ್ತವ ಬೆಳೆಯ ಬರಕೊಲಯಗಲಿಗೆ. ಒಳ್ಳೆಯ ನನ್ನ ಗಂಡ ಗಡಿಯ ಕೊಳ್ಳ ಕಟ್ಟ್ಯಾರ. ಒಳ್ಳೆಯನ ಹೆಂಡತಿ ನಾನ ಚರಗ ಹೊಡಿತೀನಿ ಎಳ ಮಸಿದೀನ. ಒಕ್ಕಲಿಗನ ಹೆಂಡತಿ ನಾನ ಚರಗ ಹೊಡಿತೀನಿ ಎಳ ಮಸಿದೀನ.
ಒಕ್ಕಲಿಗನ ಹೆಂಡತಿ ನಾನ ಚರ್ಗ ಹೊಡಿತೀನಿ ಎಳ್ಳ ಮಸಿದೀನ. ಒಕ್ಕಲಿಗನ ಹೆಂಡತಿ ನಾನ ಚರ್ಗ ಹೊಡಿತೀನಿ ಎಳ್ಳ ಮಸಿದೀನ.
ಗಡಿಯ ಕೊಳ್ಳ ಕಟ್ಟ್ಯಾರ ಹೊಲ್ದಾಗ ಕೊಳ್ಳ ಬಿಟ್ಟಾರ. ಗೌರವ್ರಿ ಪಾಂಡವ್ರಿ ಕುಂಡ್ರಸ್ಯಾರ ಓಡಾಡಿ ಚರಗ ಹೊಡೆದಾರ. ಒಕ್ಕಲಿಗನ ಹೆಂಡತಿ ನಾನ ಚರಗ ಹೊಡಿತೀನಿ ಎಳ ಮಸಿದೀನ. ಒಕ್ಕಲಿಗನ ಹೆಂಡತಿ ನಾನ ಚರಗ ಹೊಡಿತೀನಿ ಎಳ ಮಸಿದೀನ.
ಒಕ್ಕಲಿಗನ ಹೆಂಡತಿ ನಾನ ಚರ್ಗ ಹೊಡಿತೀನಿ ಎಳ್ಳ ಮಸಿದೀನ. ಒಕ್ಕಲಿಗನ ಹೆಂಡತಿ ನಾನ ಚರ್ಗ ಹೊಡಿತೀನಿ ಎಳ್ಳ ಮಸಿದೀನ.
ಇದುವರೆಗೆ ಗುಂಜ್ ಬಬ್ಲಾದ್ನ ಅಕ್ಕ ಮಹಾದೇವಿ ಸಂಘದ ಸದಸ್ಯರಿಂದ ಎಳ್ಳಮಾವಾಸ್ಯೆ ಹಾಡು ಕೇಳಿದಿರಿ. ಈಗ ಕೇಳಿ ಶಿವರಾಯ್ ಟೊಣ್ಣೆ ಹಾಗೂ ಸಂಗಡಿಗರಿಂದ ಹಂತಿ ಪದ.
ಮೊದಲೇ ಇತ್ತು ನಿರಂಕಾರ ಹಾರತಿತ್ತೋ ಮಾರ, ಓಂಕಾರದೊಳಗ ಒಬ್ಬನೇ ಇತ್ತೋ ಬಸವೇಶ್ವರ.
ಮೊದಲೇ ಎತ್ತೋ ನಿರಂಕಾರ ಹಾರತಿತ್ತೋ ಮಾರ, ಓಂಕಾರದಾಗ ಒಬ್ಬನೇ ಇದ್ದ ಬಸವೇಶ್ವರ.
ಸಮದೋ ಜಾತ ಓಮ ದೇವ ಆಕಾರ ತತ್ವ ಇರುವ ಪುರುಷ, ಪಂಚಮುಖದ ದೇವತರೆಲ್ಲ ನೆನೆಯುವಾರೋ.
ಮೊದಲೇ ಎತ್ತೋ ನಿರಂಕಾರ ಹಾರತಿತ್ತೋ ಮಾರ, ಓಂಕಾರದಾಗ ಒಬ್ಬನೇ ಇದ್ದ ಬಸವೇಶ್ವರ.
ಸಮದೋ ಜಾತ ಓಮ ದೇವ ಆಕಾರ ತತ್ವ ಇರುವ ಪುರುಷ, ಪಂಚಮುಖದ ದೇವತರೆಲ್ಲ ನೆನೆಯುವಾರೋ.
ಸಮದೋ ಜಾತವೋ ಮದೇವಾಕಾರ ತತ್ವ ಇರುವ ಪುರುಷ, ಪಂಚಮುಖದ ದೇವತರೆಲ್ಲ ಜ್ಞಾನೇ ಹೋವಾರ.
ಹೊಸ ಉಗಾದೆ ಶಿವಾಗ ಚಟ್ಟೆ ಬಸವನ ಕೊರಳಾವ ಕಟ್ಟೆ, ಹಸನ ಒಡೆಯೋ ಭೂಮಿ ತಾಯಿಗ ನೇಗಲ ಕುಂಟೋ.
ಹೊಸ ಉಗಾದೆ ಶಿವಾಗ ಚಟ್ಟೆ ಬಸವನ ಕೊರಳಾವ ಕಾಟೆ, ಹಸ ಮಾಡೋರಿಯೋ ಭೂಮಿ ತಾಯಿಗೆ ನೇಗಾಲ ಕೊಂಟ.
ಏ ನೇಗಲ ಮ್ಯಾಲ ಲಿಂಗ ನೆಟ್ಟು ನಗದ ಮ್ಯಾಲ ಗದ್ದ ಏರಿ ಬಸವ ಭೂಮಿಗಧಿಕಾರಾಗಿ ಅಗಲ ಕೊಟ್ಟಾನೋ.
ಬಸವಗಾದೆ ಶಿವಾಗಿ ಶೆಟ್ಟಿ ಬಸವನ ಕೊರಳಾವ ಕಾಟೆ ಹಸ ಮಾಡರಿಯ ಭೂಮಿ ತಾಯಿಗೆ ನೇಗಾಲ ಕೊಂಟ.
ಏ ನೇಗಲ ಮ್ಯಾಲ ಲಿಂಗ ನೆಟ್ಟು ನಗದ ಮ್ಯಾಲ ಗದ್ದ.